ಈ ಹೋರಾಟ ಜನಜಾಗೃತಿ ಸಲುವಾಗಿ ಮಾಡ್ತಾ ಇದ್ದೀವಿ. ವಕ್ಫ್ ಅನ್ನೋಂಥ ಒಂದು ದೊಡ್ಡ ಕ್ಯಾನ್ಸರ್ ಪಿಡುಗು ಈ ದೇಶದಲ್ಲಿ ವ್ಯಾಪಕವಾಗಿ ಬೆಳೆದಿದೆ. ನಾವೇನು ತಿಳ್ಕೊಂಡಿವಲ್ಲ, ಬರೀ ರಾಯಚೂರು ಜಿಲ್ಲೆಯಲ್ಲಿ 4500 ಎಕರೆ ಇದೆ, ಅಲ್ಲಿ 1800 ಎಕರೆ ಇದೆ, ಇಲ್ಲಿ 2000 ಎಕರೆ ಇದೆ ಅಂತಲ್ಲ. ಅವರ ಗುರಿ ಬರೀ ಈಗಿರುವಂಥ ದಾಖಲೆಗಳನ್ನು ಬಿಟ್ಟು ಇನ್ನೊಂದು ದಾಖಲೆ ಇದೆ ಅವ್ರ ಬಲ್ಲಿ, ವಕ್ಫ್ದವ್ರ ಬಲ್ಲಿ. ಆ ದಾಖಲೆ ಯಾಕಂದ್ರೆ ನಾವು ಬಿಜಾಪುರ್ನಾಗ ನೋಡಿದ್ವಿ, ನಮ್ಮ ಅರವಿಂದ್ ಲಿಂಬಾವಳಿ ಅವರು, ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಹೇಳಿದ್ರು, ನಮ್ಮದು ಪೊಲೀಸ್ ಹೆಡ್ ಕ್ವಾರ್ಟರ್ ಪೂರ್ತಿ 150 ಎಕರೆ ವಕ್ಫ್ ಮಾಡ್ಕೊಂಡಾರ, ಸಿವಿಲ್ ಹಾಸ್ಪಿಟಲ್ಲು 175 ಎಕರೆ ಪೂರ್ತಿ ವಕ್ಫು, DC office Waqf, DC ಮನಿ ವಕ್ಫ್, SP ಮನಿ ವಕ್ಫ್. ಅಂದರೆ ಇಂಥ ಒಂದು ದೊಡ್ಡ ಷಡ್ಯಂತ್ರ ಈ ದೇಶದ ಮೇಲೆ ನಡೆದಾಗೂ ಸಹಿತ ಅದು ನಾವು ಹೋರಾಟ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಏನೇನೋ ಕಲರ್ ಕೊಡ್ತಾರೆ. ಅವ್ರು ಯಾಕೆ ಬಂದಿಲ್ರಿ, ಇವ್ರು ಯಾಕೆ ಬಂದಿಲ್ರಿ, ನೀವು ಅವ್ರಿಗೆ ಫೋನ್ ಮಾಡಿ ಹೇಳಿ. ಅವ್ರಕ್ಕಿಂತ ನಾವೆಲ್ಲ ಆಯಾ ಭಾಗದ ಹಿರಿಯರು ಹೇಳಿವಿ, ನೋಡ್ರಪ್ಪ ನಿಮ್ಗೆ ದೇಶ, ನಮ್ಮ ಧರ್ಮ, ನಮ್ಮ ರೈತರು ಉಳಿಬೇಕಾದ್ರೆ ಬರ್ರಿ, ಇಲ್ರಿ ನಾವು ಬರ್ಬೇಕಂತ ಮಾಡಿದ್ದೀವಿ, ಏನು ಮಾಡೋದು, ಮ್ಯಾಗಿಂದ ನಮ್ಗೆ ಭಾಳ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಏನದು ಆರ್ಡರ್ ಆಗಿದೆ, ಬಿಡ್ರಿ. ನಾವು ಜನರನ್ನ ಜಾಗೃತಿ ಮಾಡ್ತಾ ಇದ್ದೀವಿ. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ. ನಾ 6 ಸಲ ಆರಿಸಿ ಬಂದೀನಿ BJPದಿಂದ. ರಮೇಶ್ ಅಣ್ಣ ಜಾರಕಿಹೊಳಿ 5 ಸಲ 6 ಸಲ ರೀ, 7 ಸಲ. ನಮ್ಮ ಅರವಿಂದ್ ಲಿಂಬಾವಳಿ ಅವರು ಎಷ್ಟು ಟರ್ಮ್ ರೀ? 4 ಸಲ, ಒಂದ್ಸಲ MLC, 4 ಸಲ MLA, ಒಂದ್ಸಲ MLC. ಮಾನ್ಯ ಕುಮಾರ್ ಬಂಗಾರಪ್ಪನವರು 4 ಸಲ MLA, ಸಣ್ಣ ನೀರಾವರಿ ಮಂತ್ರಿ. ನಮ್ಮ ಸಿದ್ದೇಶಣ್ಣ 8 ಸಲ ಬಂದಿರಿ, 4 ಸಲ MP, ಕೇಂದ್ರ ಮಂತ್ರಿ. ಅವರಪ್ಪ ರೇಟ್ 4 ಸಲ 3 ಸಲ ರೀ, 2 ಸಲ ಜಿ ಮಲ್ಲಿಕಾರ್ಜುನಪ್ಪನವರು. ನಮ್ಮ BP Harish ಅವರು 8 ಸಲ ರೀ, 2 ಸಲ. ಮತ್ತು ಮಾಜಿ MLAಗಳು ಯಾರದಿರಪ್ಪ? ಆ ಬಿ ವಿ ನಾಯಕರು, ಸಾರಿ ಬಿ ವಿ ನಾಯಕರು ನಿಮ್ದು 2 ಸಲ MP ಏನ್ರಿ, ಒಂದ್ಸಲ MLA. ಇನ್ನು ಮುಂದೆ ಆಗೋದೈತೆ ನಿಮ್ದು ಗ್ಯಾರಂಟಿ. ಬಂಧುಗಳೇ, ಇವತ್ತು ಹೇಳ್ತಾರೆ ನಮಗೆ, ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಲ್ಲ. ಈ ಹೋರಾಟವನ್ನು ನಮಗೇನು ಹುಚ್ಚಿಡ್ದ ದನ ಹೋರಾಟ ಮಾಡ್ಲಕ್ಕ. ಈಗೇನು MLA election ಐತೆ, MP election ಐತೆ, ZP election ಐತೆ, ಕಾರ್ಪೊರೇಷನ್ ಎಲೆಕ್ಷನ್ ಐತೆ.
ಯಾವ ಇಲೆಕ್ಷನು ಇಲ್ಲ. ಸಿದ್ದರಾಮಯ್ಯನವ್ರನ್ನ ಹೋರಾಟ ಪ್ರಾರಂಭ ಮಾಡಿದಾಗ ಬಿಜಾಪುರ್ನಲ್ಲಿ ಸುಮಾರು 20,000 ಜನರು ಕೂಡಿದ್ರು ಮೊದಲೇ ಹಂತದಲ್ಲಿ. ನಮ್ಮಲ್ಲಿ 16,000 ಎಕರೆ ವಕಫ್. ಜಮೀರ್ ಅಹ್ಮದ್ ಖಾನು ಬೀದರ್ನಿಂದ ಚಾಲೂ ಮಾಡ್ದ ವಕಫ್. ವಕಫ್ ಎಲ್ಲ ನಮ್ಮ ಆಸ್ತಿ, ಹಮಾರೆ ಹೇ ರೇ ಆಸ್ತಿಯ ಹೇಳ್ತಾನ ನೋಡಿ. ಏನು ಇವರಪ್ಪ ಇವ್ರ ಮುತ್ಯ ಕಟ್ ಇಲ್ಲಿ ಗಂಟಿಟ್ಟಿದ್ದಾರೆ ನಮ್ಮ ದೇಶನಾಗ. ಅಲ್ಲಿ 13,000 ಎಕರೆ ಬೀದರ್, ಕಲಬುರಗಿ ಒಳಗೆ 15,000 ಎಕರೆ. ಯಾದಗಿರಿಗೆ ಬಂದ, ಯಾದಗಿರಿ ಒಳಗೆ ಫೋಟೋ ತೋರಿಸದ ಹಿಂಗ, ಖಬರಸ್ತಾನ್ ಕೈಸೆ ಹರ್ಯಾ ಹರ್ಯಾ ರಂಗ್ ಕಾ ಹೈ ದೇಖ ರೇ, ಐಸಾ ಹಿ ಕರ್ನೆ ರೇ ಕರ್ನೆ ಸೈತಾನ್ ಸೈತಾನ್ ಕೋ ಐಸಾ ಹೋನಾ. ನಾನು ನಾ ಕ್ಯಾ ಬಿ ಅಂದೆ, ನಾ ಕ್ಯಾ ಚಲೆ ಕರ್ನಾಟಕ ಮೇ ತೇರಾ ಸಿದ್ದರಾಮಯ್ಯ ಸಾಹೇಬ್ ने बोला है. सिद्धरामैया क्या साहब बोलता है, क्या बोलता है, उनका बात सुन रहे हैं क्या अभी? हाँ, सिद्धरामैया साहब ने ऑर्डर किया, जो नोटिस लिया वो वापस लेने का, जो एंट्री हो गया वो वापस लेने का. कुछ हो गया क्या जमीर? ये टायर पंचर दुकान समझे क्या भारत देश? ನಾ ಹೇಳ್ದೆ, ನನಗೆ ಹೇಳ್ದ ಜಮೀರ್ ಅಹ್ಮದ್ ಖಾನು, ಯತ್ನಾಳ್ ಸಾಹೇಬ್ರದ್ದು ಆಸ್ತಿ ಅಲ್ಲ, ನಮ್ಮ ಅಪ್ಪಂದು ಆಸ್ತಿ ಅಲ್ಲ. ನಾ ಹೇಳ್ದೆ, ಜಮೀರ್ ಖಾನ್ ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ಭಾರತದ ಆಸ್ತಿ.